ನಿಖಿಲ್ ಕುಮಾರಸ್ವಾಮಿಯೇ ಛತ್ರಿ, ಅದಕ್ಕೆ ಅವರನ್ನ ಸೋಲಿಸಿದ್ದು ಎಂದು ಶಾಸಕ ಕೆ.ಎಂ.ಉದಯ್ ತಿಳಿಸಿದರು. ಮದ್ದೂರು ತಾಲೂಕಿನ ಮಾದಾಪುರ ದೊಡ್ಡಿ ನೀರಾವರಿ ಯೋಜನೆಯ ಕಾಮಗಾರಿಯೊಂದಕ್ಕೆ ಪಣ್ಣೆದೊಡ್ಡಿ ಗ್ರಾಮದಲ್ಲಿ ಮಲತ್ಯಾಜ್ಯ ನಿರ್ವಹಣಾ ಘಟಕಕ್ಕೆ ಗುದ್ದಲಿ ಪೂಜೆಯನ್ನ ನೆರವೇರಿಸಿದ ಬಳಿಕ ಸುದ್ದಿಗಾರರ ಪ್ರಶ್ನೆಗಳಿಗೆ ಉತ್ತರಿಸಿ ಅವರು ಮಾತನಾಡಿದರು. ಮಂಡ್ಯ ಜಿಲ್ಲೆಯ ಕಾಂಗ್ರೆಸ್ ಶಾಸಕರನ್ನ ಯಾಕೆ ಅವರು ಛತ್ರಿಗಳೆನ್ನುತ್ತಾರೆ? ಬಹುಶಃ ಅವರೇ ಇರಬೇಕು ಎಂದ ಅವರು, ಅವರ ಬಗ್ಗೆ ಹೆಚ್ಚು ಪ್ರತಿಕ್ರಿಯಿಸೋದಿಲ್ಲ ಎಂದರು. ತಾಲೂಕು ವ್ಯಾಪ್ತಿಯಲ್ಲಿ ನೀರಾವರಿ, ರಸ್ತೆ ಅಭಿವೃದ್ಧಿ, ಕುಡಿಯುವ ನೀರು ಪೂರೈಕೆ ಸೇರಿದಂತೆ ಅಗತ್ಯ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಕಡೆ ಹೆಚ್ಚು ಗಮನ ಹರಿಸಿದ್ದೇನೆ. ಇಂದು ಕೂಡ ಮೂರು ಕಡೆಗಳಲ್ಲಿ ಹಲವು ಕಾಮಗಾರಿಗಳಿಗೆ ಚಾಲನೆ ನೀಡಿದ್ದೇನೆ ಎಂದರು.
ಮಾದಾಪುರ ದೊಡ್ಡಿ, ನಿಡಘಟ್ಟ ಬಾರ್ಡ್ರಲ್ಲಿ ಅವೆಲ್ಲ ನಮಗೆ ಯಾವುದೇ ನೀರಿನ ಸೋರ್ಸ್ ಇಲ್ಲದೆ ಇರುವಂಥ ಗ್ರಾಮಗಳು. ಮಳೆಗಾಲದಲ್ಲಿ ನೀರು ಬಂದು, ಈಗ ಹಿಂದೆ ಲಾಸ್ಟ್ ಕಳೆದ ಸಾರಿ ಮಳೆ ಬಂದಾಗ 2-3 ಸಾವಿರ ತೆಂಗಿನಕಾಯಿ ಕೊಚ್ಕೊಂಡು ಹೋಗಿದ್ದು ರೈತರು. ಕಿತ್ತಿಟ್ಟಿದ್ದ ಕಾಯಿನೇ ನೀರು ಬಂದು ಎಳ್ಕೊಂಡು ಹೋಗಿತ್ತು. ಸೊ ಅದಕ್ಕೆ ಈಗ ಅಲ್ಲಿ ನಾವು ಒಂದು ಚೆಕ್ ಡ್ಯಾಮ್ನ ನಿರ್ಮಾಣ ಮಾಡಿ, ಈಗಾಗಲೇ ಹಲವಾರು ಅಕ್ಕಪಕ್ಕದ ಜಮೀನವರು ಹಳ್ಳನ ಮುಚ್ಕೊಂಡಿದ್ದಾರೆ. ಅದು ಬಂದು ರುದ್ರಾಕ್ಷಿಪುರ ಕೆರೆಗೆ ನೀರು ಹೋಗುವಂಥದ್ದು, ಅದರಿಂದನೂ ಕೂಡ ಅಡಚಣೆ ಆಗ್ತಾಯಿತ್ತು. ಹಳ್ಳ ಎಲ್ಲ ಆಧುನೀಕರಣ ಮಾಡಿ ಅದಕ್ಕೊಂದು ಚೆಕ್ ಡ್ಯಾಮ್ ಮಾಡಿ ಸುರಕ್ಷಿತವಾಗಿ ನೀರು ಒತ್ತುವರಿನೂ ತೆರವಾಗುತ್ತೆ.
ಒತ್ತುವರಿ ತೆರವಾಗುತ್ತೆ ಸರ್?
ನಾಳೆ ಇನ್ನು ಸರ್ವೇನೂ ಮಾಡ್ತಾರೆ. ಎಲ್ಲ ತೆರವು ಮಾಡಿ ಚೆಕ್ ಡ್ಯಾಮ್ ಮಾಡಿ ಬರುವಂಥ ನೀರನ್ನ ಒಂದಷ್ಟು ಅಲ್ಲಿ ಕೆರೆ ರೀತಿ ದೊಡ್ಡದಾಗಿ ಒಂದಷ್ಟು ನೀರನ್ನ ಸಂಗ್ರಹಣೆ ಮಾಡುವಂಥ ಕೆಲಸಕ್ಕೆ, ಮತ್ತು ಆ ಬರೋ ನೀರು ಕೆರೆಗೆ ಹೋಗ್ತಾ ಇರಲಿಲ್ಲ, ಅಲ್ಲಲ್ಲಲ್ಲಿ ಒತ್ತುವರಿ ಮಾಡ್ಕೊಂಡು ಮುಚ್ಕೊಂಡಿದ್ದಾರೆ ಹಳ್ಳನ. ಅದನ್ನು ಕೂಡ ತೆರವು ಮಾಡಿ ಅದನ್ನು ಕೂಡ 5 ಕೋಟಿ ವೆಚ್ಚದಲ್ಲಿ ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿದ್ದೀವಿ. ಆಯಿತು, ಅವ್ರು ಅಂದ್ಕೊಳ್ಳಿ ಛತ್ರಿಗಳು ಅಂತಾನೆ. ಅವ್ರ ಛತ್ರಿಗಳು ಇರೋದಕ್ಕೆ ಇವತ್ತೆಲ್ಲ ಗೆದ್ದಿರೋದು. ಇವನನ್ನು ಸೋಲ್ಸ್ ಕಳಿಸಿದ್ದು ಹಿಂದಕ್ಕೆ. ಹಾಂ, ಛತ್ರಿಗಳು ಇದ್ದಿದ್ದಕ್ಕೆ ಅಲ್ವಾ ಅವನ್ನ ಸೋಲ್ಸ್ ಕಳಿಸಿದ್ದು MP ಎಲೆಕ್ಷನಲ್ಲಿ? ಹೇಳ್ಕೊಳ್ಳಿ ಬಿಡಿ.
ಈ ವೇಳೆ ನಿಡಘಟ್ಟ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಪ್ರಕಾಶ್, ಮನ್ಮುಲ್ ನಿರ್ದೇಶಕ ಹರೀಶ್, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸಂದರ್ಶ, ಗ್ರಾಮ ಪಂಚಾಯತ್ ಸದಸ್ಯರಾದ ಮಹೇಶ್, ರಾಜಣ್ಣ, ಸುಧಾಕರ್, ಧನಂಜಯ ಸೇರಿದಂತೆ ಹಲವರು ಹಾಜರಿದ್ದರು.